ಅದೇ ರೀತಿಯಾಗಿ ಸಾರಿಗೆ ಬಸ್ನಲ್ಲೂ ಶ್ರೀಶೈಲಗೆ ತೆರಳುವವರ ಸಂಖ್ಯೆಗೇನೂ ಕಡಿಮೆ ಇರಲಿಲ್ಲ. ಹಾಗಾಗಿ ರಾಯಚೂರು ಬಸ್ ನಿಲ್ದಾಣದಲ್ಲಿ ಶ್ರೀಶೈಲಂಗೆ ಬಸ್ ಹತ್ತಲು ನೂಕುನುಗ್ಗಲು ಉಂಟಾಗಿತ್ತು. ಈ ಕುರಿತು ಶ್ರೀಶೈಲಗೆ ತೆರಳುವ ರಾಯಚೂರು ಬಸ್ ನಿಲ್ದಾಣದಲ್ಲಿಯೇ ಐದಾರು ತಾಸು ಕಾಯಬೇಕಾಗಿದೆ ಎಂದು ಶ್ರೀಶೈಲಗೆ ತೆರಳುತ್ತಿರುವ ಪ್ರಯಾಣಿಕರು ಆರೋಪಿಸುತ್ತಿದ್ದಾರೆ. ಪ್ರಯಾಣಿಕರ ಸಂಖ್ಯೆಗನುಗುಣವಾಗಿ ಬಸ್ಗಳನ್ನು ಓಡಿಸುತ್ತಿಲ್ಲ. ಬದಲಿಗೆ ಜನಸಂದಣಿ ಉಂಟಾದ ಮೇಲೆ ಒಂದು ಬಸ್ ತಂದು ನಿಲ್ಲಿಸುವುದರಿಂದ ಆ ಬಸ್ನಲ್ಲಿ ಸೀಟು ಹಿಡಿಯುವುದಕ್ಕೆ ಹರಸಾಹಸ ಪಡಬೇಕಾಗಿದೆ ಎನ್ನುವ ಅಳಲನ್ನು ತೋಡಿಕೊಳ್ಳುತ್ತಿರುವ ಪ್ರಯಾಣಿಕರು ಒಂದೇ ಸಲ ನಾಲ್ಕೈದು ಬಸ್ಗಳನ್ನು ಓಡಿಸುವುದರಿಂದ ಅವರಿಗೂ ಅನುಕೂಲ ಮತ್ತು ಜನರಿಗೂ ಅನುಕೂಲ ಎನ್ನುವ ಸಲಹೆ ನೀಡುತ್ತಿದ್ದಾರೆ ಪ್ರಯಾಣಿಕರು. ಆದರೆ ಸಾರಿಗೆ ಇಲಾಖೆಯ ಅಧಿಕಾರಿಗಳು ವಾದವೇ ಬೇರೆ ಇದೆ.
ತರ ಅದಕ್ಕ ಇಬ್ರು ಅದ್ರಾಗ ಹೋಗ್ತಾರ, ಇಬ್ರು ಇದ್ರಾಗ ಹೋಗ್ತಾರ, ಈ ತರ ಆಕತ್ತೆ. ಒಂದೇ ಸಲ ಮೂರ್ ಬಸ್ ನಿಂದ್ರಿಸಿದ್ರೆ ಎಲ್ಲಾ ಜನ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಆಗ್ಬಿಡ್ತಾರ. ಒಂದು ಒಂದು ಬಸ್ ಆದ್ರೆ ಬಹಳ ಸಮಸ್ಯೆ ಆತ.
ಎಲ್ಲಿ ಹೊಂಟ್ರಿ ನೀವು?
ನಾವು ಬಂದು ದೀಡ್ ತಾಸ ಆಯ್ತು, ಒಂದು ಬಸ್ನಾಗನು ಎಲ್ಲಾರು ಏರಕ್ ಆಗವಲ್ದು, ಹಿಂಗೆ ಕಡೆ ಕುಳಿಯಕತ್ತೀವಿ. ಎರಡ್ ಮೂರ್ ನಿಂದ್ರಿಸಿದ್ರೆ ಎಲ್ಲಾರು ಸೇರ್ಬಿಡ್ತಾರ.
ಎಲ್ಲಿ ಹೊಂಟ್ರಿ ನೀವು?
ಹಾ, ಶ್ರೀಶೈಲ ಶ್ರೀಶೈಲ ನಾವು ಬೇವಿನ ಬೆಂಚ್ ಅಂತೇಳಿ
ಶ್ರೀಶೈಲ. ಎಲ್ಲಿಂದ ಬಂದಿರಿ? ಹಾಂ ಹಾಂ ಹಾಂ.
ಎರಡ್ ಮೂರ್ ಹಚ್ಚಿದ್ರೆ ಈ ಸಮಸ್ಯೆ ಆಗೋದಿಲ್ಲ. ಕರ್ಸ್ರಿ ಫಸ್ಟ್ ಕರ್ಸ್ರಿ. ಇಲ್ಲಿಗೆ ಮೂರ್ ಬಸ್ ಅದು ನಾವು ಬಿಡಕ ಮೂರ್ ಬಸ್ ಬಿಟ್ಟಿವಿ ನೋಡ್ರಿ ಬಂದಲ್ಲಿಂದ. One one and half hour ಆಗಿದೆ. ಈಗ ಇದು ಒಬ್ಬತ್ತು ಸಿಕ್ಕದ, ಈಗ ಒಬ್ಬತ್ರ ಕಳ್ಸಕ್ ಆತದ, ಮತ್ತೆ ತಿರ್ಸ್ಬೇಕು ನಾವು.
ಈಗ ಜಗಳ ಆಗಲಿಲ್ಲ.
ಹಾ, ಕರ್ಸಿ ಸರ್, ಇನ್ನ ಟೂ ಬಸ್ ತ್ರೀ ಬಸ್ ಕರ್ಸಿ.
ಆಯ್ತಾ, ವಿಡಿಯೋ
ಹೋಗ್ಬಿಡ್ತೀವಿ, ಎಲ್ಲರೂ ಹೋಗ್ಬಿಡ್ತೀವಿ. ಒಂದ್ ಎಳೆ ಗುಣ ಅದ್ರಾಗ ಏರಿದ್ರು ಕೂಡ ಒಮ್ಮಿಗೆ ಹೊಂಟಿವಲ್ಲ, ಎಲ್ಲಿ ಹೋಗ್ತೀವಿ ಹಿಂದೆ ಮುಂದೆ ಇರ್ತೀವಿ, ಏರ್ ಅನ್ನಕ್ ಬರ್ತಾ.
ಆನ್ ಮಾಡಿದೆ, ವಿಡಿಯೋನೇ ಆನ್ ಮಾಡಿದೆ.
ಕರ್ಸಿ. ಮೀಡಿಯಾ ಹಾಕ್ರಿ ಸರ್, ಮೀಡಿಯಾ ಹಾಕ್ಬೇಕು ಸರ್. ಬಂದ್ ಮಾಡ್ರಿ ಸರ್, ಮೀಡಿಯಾ ಬಂದ್ ಮಾಡ್ರಿ. ಅವ್ರು ಮೀಡಿಯಾ ಮೀಡಿಯಾ ಮತ್ತೆ ಪೋಸ್ಟ್ ಕೊಡ್ತೀರಿ ಏನಂತಾರ, ಬಂದ್ ಮಾಡ್ಬಿಡ್ರಿ ಸರ್. ನಿಮ್ ಮೀಡಿಯಾ ಗುಣ ಬರ್ಬಿಡ್ರಿ. ಪಾಪ ಮೀಡಿಯಾದವ್ರನ್ನ ಯಾಕೆ ತರ್ತೀರಿ ಅವ್ರನ್ನ?
ಎರಡ್ ಎರಡು ಹಚ್ಚ್ರಿ ಇರ್ಲಿ, ಮೀಡಿಯಾ ಗಾಳಿ ಹೊಡ್ಕೊಂಡ್
ಎರಡ್ ತಾಸ ಸರ್, ಎರಡ್ ತಾಸ ಆಯ್ತು.
ಮೀಡಿಯಾದವ್ರು ಸಮಸ್ಯೆ ಹೇಳಕ
ಎರಡು ನಿಮಿಷ ಬರ್ತದೆ.
ಪ್ರಾಬ್ಲಮ್ ಮಾಡ್ತಾರ.
ನಾವು
ಜನಗಳಿಗೆ ಸ್ಪಂದಿಸ್ಲಿಕ್ಕೆ ರೈನ್ ಎದಕ್ಕೆ ಬಸ್ಗಳಿಲ್ಲ? ಹಾಂ, ಮೂರು ಸಾವಿರ ಬಸ್ ಬಿಟ್ಟು ಅಂದ್ರೆ ಮೂರು ಸಾವಿರ ಬಸ್ ಎಲ್ಲಿ ಅದಾವ ಇಲ್ಲಿ? ಅವಿರೋ ಬಸ್ ಬಿಡೋಕೆ ಇಲ್ಲ ಅವರು. ಸ್ಟ್ರೈಕ್ ಏನಾದ್ರೆ ಅಂದಮೇಲೆ ಬಿಡ್ಬೇಕಲ್ಲ ಬಸ್ ಇಲ್ಲಿ. ಜನಗಳು ಎಷ್ಟು ಜನ, ಎಷ್ಟು ತೊಂದರೆ ಇದೆ ಎಲ್ಲರಿಗೆ. ಹಾಂ ಹಾಂ.
ಬಿಟ್ರನ ಎಲ್ಲರಿಗೂ ಸೀಟ್ ಸಿಗುತ್ತಾವ, ಫ್ರೀ ಇರ್ತದ. ಜನ ಈಗ ನೂಕು ನೂಕಲು ಮಾಡ್ಕೊಂತ ನಂದು ನಿಂದು ಅಂತ ನ್ಯಾಯ ಮಾಡಕತ್ತಾರ ಸೀಟಿನ ಸಲಾಗಿ.
ಒಂದು ಸೀಟ್ ಸಿಗೋ. ಎಲ್ಲೆಲ್ಲಿಂದ ಬಂದವರು ಇದಾರೆ ಸರ್ ಜನ ಇಲ್ಲಿ?
ಈಗ ಸುತ್ತ ಹಳ್ಳಿಲಿದ್ದೇ ಬಂದವ್ರ ಅವ್ರು.
ರಾಯಚೂರು.
ಹ್ಮ್ ಹ್ಮ್ ಲಿಂಗಸೂರ್ಲಿದ್ದ ಬಂದಾರ, ಎಲ್ಲೆಲ್ಲರೂ ಬಂದಾರ. ಇವೆಲ್ಲ ಸಮಸ್ಯೆಗಳು ಆತಾವ. ಅದಕ್ಕೆ ಅಟ್ಲೀಸ್ಟ್ ಬಸ್ಸುಗಳು ಆವ ಅಂತಾರ್ರಿ, ಇಲ್ಲಿ ತಂದು ನಿಂದ್ರಸಕ್ ತಯಾರಿಲ್ಲ ಅವರು.
ನಿಮ್ಮ ಹೆಸರು?
ಗಳಿಗೆ ಏರಕ್ಕೆ ತಲೆಬೇನೆ ಆಗ್ಬಿಡುತ್ತೆ. ಈಗ ಇನ್ನೂರ ನಲ್ವತ್ತು ಬಸ್ ಬಿಟ್ರ ಅಂತಾರಲ್ರಿ, ಒಂದು ಐದು ಬಸ್ ಬಂದ್ಬಿಟ್ರೆ ಆಲ್ಮೋಸ್ಟ್ ಖಾಲಿ ಆಗ್ಬಿಡುತ್ತಲ್ರಿ. ಇರೋ ಬ- ಬ- ಜನನೇ ಖಾಲಿ ಆಗ್ಬಿಡುತ್ತೆ. ಮತ್ತೆ ಒನ್ ಅವರ್ ಜನ ಬಂದ ಮೇಲೆ ಮತ್ತೆ ನಾಲ್ಕು ಬಸ್ ಬಿಡ್ಲಿ. ಇವು ಒಂದೊಂದು ಬಸ್ಸಿಗೆ ಒಬ್ರು ಏರ್ತಾರ, ಒಬ್ರು ಇಳಿತಾರ, ಎಲ್ಲ ಸಮಸ್ಯೆ ಆಗ್ಬಿಡುತ್ತೆ ಸರ್. ಅದಕ್ಕೆ ನಮಗೇನಿಲ್ಲ ಸರ್, ಒಂದು ನಾಲ್ಕು ಬಸ್ಸು ಬಂದು ನಿಲ್ಲಿಸಿದ್ರೆ ಎಲ್ಲರೂ ಆರಾಮಾಗಿ ಹೋಗ್ಬಿಡ್ತೀವಿ. ಜನಸಂಖ್ಯೆನೂ ಭಾಳ ಅದ ಕ್ರೌಡು.
ನಿಮ್ಮ ಹೆಸರು?
ಸುರೇಶ್.
ಆದರೆ ಸಾರಿಗೆ ಇಲಾಖೆಯ ಅಧಿಕಾರಿಗಳ ವಾದವೇ ಬೇರೆ ಇದೆ. ಶಿವರಾತ್ರಿಗಿಂತ ಈಗ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದೆ. ಪ್ರಯಾಣಿಕರ ಸಂಖ್ಯೆಗನುಗುಣವಾಗಿ ಬಸ್ಗಳನ್ನು ಓಡಿಸಲಾಗುತ್ತಿದೆ. ಒಟ್ಟು ಎರಡ್ನೂರ ಎಂಬತ್ತಕ್ಕೂ ಹೆಚ್ಚು ವಿಶೇಷ ಬಸ್ಗಳನ್ನು ಕಾರ್ಯಾಚರಣೆಗೆ ಬಿಟ್ಟಿದ್ದೇವೆ. ಅರವತ್ತಕ್ಕೂ ಹೆಚ್ಚು ಸೀಟುಗಳು ಭರ್ತಿಯಾಗುತ್ತಿದ್ದಂತೆ ಬಸ್ ನಿರ್ಗಮಿಸುತ್ತದೆ. ಆದರೆ ಕೆಲವರು ಕಡಿಮೆ ಸೀಟು ಇದ್ದಾಗಲೂ ಬಸ್ ಓಡಿಸುವಂತೆ ಒತ್ತಾಯ ಮಾಡುತ್ತಿದ್ದಾರೆ. ಶ್ರೀಶೈಲಗೆ ತೆರಳುವ ಬಸ್ಗಳ ಕೊರತೆ ಇಲ್ಲ. ವಿಶೇಷ ಬಸ್ಗಳು ಕಾರ್ಯಾಚರಣೆಯಲ್ಲಿವೆ. ಭಕ್ತಾದಿಗಳು ಯಾವುದೇ ವದಂತಿಗಳಿಗೆ ಕಿವಿಗೊಡದೆ ಶ್ರೀಶೈಲಂಗೆ ಯಾತ್ರೆ ಕೈಗೊಳ್ಳಬಹುದು ಎಂದು ಅಧಿಕಾರಿಗಳು ತಿಳಿಸಿದರು.
ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗೋರಿಗೆ ಇಪ್ಪತ್ತನೇ ತಾರೀಕು ಹತ್ತು ಬಸ್ ಹೋಗ್ಯಾವ್ರಿ. ಮತ್ತು ಇಪ್ಪತ್ತೊಂದಕ್ಕೆ ನಿನ್ನೆ ಮೂವತ್ತ್ಮೂರು ಹೋಗ್ಯಾವ. ಇವತ್ತು ಟುವರ್ಡ್ಸ್ ನಲ್ವತ್ತು ತನಕ ಬಿಡ್ತೀವಿ. ಆಮೇಲೆ ಸಿರಿಸೈಲಕ್ಕೆ ಆರುನೂರ ಇಪ್ಪತ್ತು ರೀ ಟಿಕೆಟ್ ಜಾಸ್ತಿ ಚಾರ್ಜಿ. ಆಮೇಲೆ ಇದು ವೆಂಕಟಾಪುರ ಬಂದು ಮುನ್ನೂರೈವತ್ತು.
ಒಟ್ಟು ಟೋಟಲ್ ಎಷ್ಟು ರಾಯಚೂರು ವಿಭಾಗದಿಂದ?
ರಾಯಚೂರು ಭಾಗದಿಂದ ಇನ್ನೂರ ಎಂಬತ್ತು ಬಿಡಬೇಕು ಪ್ಲಾನ್ ಇದೆ ರೀ ನಮ್ಮದು. ಜನ ಜನಸಂಖ್ಯೆ ಅನುಗುಣವಾಗಿ.
ಜನ ಫುಲ್ಲಾಗಿ ಹೋಗ್ತಾ ಇದ್ದಾರೆ.
ಹಾಂ, ಫುಲ್ ಅವು, ಎಲ್ಲ ಫುಲ್ ಹೋಗ್ತವೆ. ಫಿಫ್ಟಿ ಅಬೌವ್ ಹೋಗ್ತವೆ. ನಿನ್ನೆ ತನಕ ಫಿಫ್ಟಿ ಅಬೌವ್ ಹೋಗ್ಯಾರ. ಈಗಲೂ ಟುವರ್ಡ್ಸ್ ಆ ಎಂಟು ಗಾಡಿ ಕಳಿಸ್ಯಾರ ಬೆಳಗ್ಗೆ.
ಈಗ ಜನ ಆರೋಪ ಮಾಡ್ತಾರೆ, ಕರೆಕ್ಟ್ ಟೈಮ್ ಬಸ್ ಸಿಗ್ತಾ ಇಲ್ಲ, ಬಂದು ಇಲ್ಲಿಗೆ ವೇಟ್ ಮಾಡ್ತಾರೆ.
ಇಲ್ಲ ಇಲ್ಲ ರೀ, ಸಾಕಷ್ಟು ಅವರು ಸುಮ್ಮನೆ ಹೇಳ್ತಾರೆ, ಗಾಡಿಗಳು ಸ್ಟಾಕ್ ಹಾಕಿವಿ ನಾವು ಆ ಕಡೆ. ಒಂದು ಬಸ್ ನಲ್ವತ್ತು ಸೀಟ್ ಬಿಡು ಬಿಡು ಅಂತಾರೆ. ಆದ್ರೆ ನಾವೇನಾದ್ರೂ ಬಸ್ ಸ್ಟಾಕ್ ಮಾಡ್ಕೊಂಡು ಹಿಂದೆ ಇಟ್ಟು ಸ್ಟಾಪ್ ತಂದು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡೋದು.
ಅಂದ್ರೆ ಈಗ ಇಲ್ಲಿ ಜನ ಇಲ್ಲಿ ಎಷ್ಟು ಜನ ನಿಲ್ತಾರೆ ನಾನು ನೋಡ್ಬಿಟ್ಟು ನೀವು ಅಲ್ಲಿ ಬಸ್ನ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀರಾ?
ಹಾಂ, ಅಲ್ಲಿ ತರ್ಸ್ ತರ್ಸ್ ಹೌದು ಹೌದು ಹೌದು.
ಈಗ ಮಹಿಳೆಯರಿಗೇನು ಫ್ರೀ ಇದೆ ಕರ್ನಾಟಕ ಬಾರ್ಡರ್ ತನಕ?
ಇಲ್ಲ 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 ಇಲ್ಲ, ಕರ್ನಾಟಕ ಬಾರ್ಡರ್ ಯಾವುದು ಫ್ರೀ ಇಲ್ಲ ಇದಕ್ಕೆ. ರೋಡ್ಸು ಚಾರ್ಜ್ ತೊಗೊಂಡು ಹೋಗ್ಬೇಕು.
ಅಲ್ಲ
ಅಲ್ಲಿ ಕರ್ನಾಟಕದಲ್ಲಿ ಮಾತ್ರ ಫ್ರೀ ಇದೆ. ಇದು ಆಂಧ್ರ ಬರ್ತಲ್ರಿ ಅಂತ. ಈಗ ನಮ್ಮ ಶ್ರೀಶೈಲ, ಇದು ಹೈದರಾಬಾದು, ಇವೆಲ್ಲ ಟಿಕೆಟ್.
ಅಲ್ಲ ಸರ್, ಈಗ ಈ ಬಸ್ ಹತ್ಕೊಂಡು ಕರ್ನಾಟಕ ದಾಟೋ ತನಕ ಮಾತ್ರ ಫ್ರೀ?
ಇಲ್ಲ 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 ಇಲ್ಲಿ ರಾಯಚೂರ್ಲಿಂದನೇ ಟಿಕೆಟ್ ಅದು.
ಹಾಂ, ಟಿಕೆಟ್ ಇದೆಯಾ?
ಹೌದು.
ಹೌದಾ? Okay okay okay.
ಅಂದ್ರೆ ಮಹಿಳೆಯರಿಗೆ ಫ್ರೀ ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಸರ್, ಈಗ ಟೋಟಲ್ ಎಷ್ಟು ಬಸ್ ಈಗ ಓಡಾಡ್ತವೆ, ಎಲ್ಲಿವರೆಗೂ ಓಡಾಡ್ತವೆ?
ಇಪ್ಪತ್ತೊಂದರಿಂದ ಮೂವತ್ತೊಂದರ ತನಕ ನಮ್ಮ ಜಾತ್ರೆ ಬೇಕಲ್ರಿ.
ಹಾಂ
ಬಟ್ ಎರಡುನೂರ ಎಂಬತ್ತು ಪ್ಲಾನ್ ಇದೆ ನಮ್ಮ ಕೂಡ ಟೋಟಲ್.
ಹಾಂ ಎಲ್ಲಿ ತನಕ ಓಡಾಡ್ತವೆ, ಎಷ್ಟು ದಿನ?
ಅದೇ twenty one thirty one Ugadi thirty one ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಲಾಸ್ಟ್.
Ugadi. ಹಾಂ. ಏನು
ಮೂವತ್ತು ತಾರೀಕಿಗೆ ಪೀಕ್ ಡೇ ಅಲ್ಲಿ ಶ್ರೀಶೈಲಲ್ಲಿ ಜಾತ್ರೆ, ಅದು ಲಾಸ್ಟ್ ಆಗುತ್ತೆ.
ಎಕ್ಸ್ಪೆಕ್ಟೇಷನ್ ಸರ್? ಕಳೆದ ಬಾರಿ ಜಾಸ್ತಿ ಲಾಭ ಆಗಿತ್ತು, ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಏನು?
ಈಗಲೂ ಲಾಭದಾಗೆ ಆಗ್ತದೆ, ಆಗ್ಬೋದು ನಮ್ಗೆ ನಮ್ಮದು.
ಈ ಸತಿ ಅದಕ್ಕಿಂತ ಜಾಸ್ತಿ ಆಗುತ್ತಾ ಏನು?
ಹಾಂ, ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಜನಸಂಖ್ಯೆ ನೋಡಿದ್ರೆ ಮೊನ್ನೆ ಯಾವ ಸಿರಿಸೆ ಉಗಾದಿ ಇದು ಯಾವುದು ರೀ, ಶಿವರಾತ್ರಿ ಆಗಲಿಲ್ಲ ರೀ. ಈಗ ಜನಸಂಖ್ಯೆ ನೋಡಿದ್ರೆ ಆಲ್ ಭರವಸೆ ಇದೆ ನಮಗೆ.
ನಿಮ್ಮ ಹೆಸರು ಸರ್?
Sheelappa stand incharge.